Boss fans ಎಲ್ಲ ಸೇರಿದ್ದೀವಿ. ಒಂದು ಬ್ಯಾಡ್ ಮೂವಿ ರಿಲೀಸ್ ಆಗ್ತಿದೆ. ಕನ್ನಡ ಪಿಕ್ಚರ್ ಬೆಳೆಸಬೇಕು, ಕನ್ನಡ ಪಿಕ್ಚರ್ ಬೆಳೆಸಬೇಕು ಅಷ್ಟೇ, ಇನ್ನೇನು ಬೆಳೆಸಬೇಕು. ಅದಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡಕ್ಕೆ ಬಂದಿದ್ದೀವಿ. ಜೈ ಡಿ ಬಾಸ್,
ಜೈ ಡಿ ಬಾಸ್, ಜೈ
ಜೈ ಡಿ ಬಾಸ್.
ಹಂಗೆ ಇನ್ನೇನು ಅಂದ್ರೆ ಎಲ್ಲ ಕನ್ನಡ ಮೂವಿನ ಬೆಳೆಸಿ, ಕನ್ನಡ ಮೂವಿನ ಉಳಿಸಿ. ಆ ಹೊಸ್ದಾಗಿ ಯಾರ್ಯಾರು ಮೂವಿ ಮಾಡ್ತೀರೋ ಎಲ್ಲಾರ್ಗು ಸಪೋರ್ಟ್ ಮಾಡಿ.
ಕಂಟೆಂಟ್ ಇರೋ ಮೂವಿ ಬಗ್ಗೆ ಮಾತಾಡಪ್ಪ ಫಸ್ಟ್. ಕಂಟೆಂಟ್ ಏನಿದೆ?
ಕಂಟೆಂಟ್ ಏನೈತ ಮಚ್ಚ? ಹಾ ಹೇಳು.
ಎಲ್ಲ ಹೇಳ್ತಾರೆ ಇವಾಗ ಹೆಂಗಾಗಿದೆ ಅಂದ್ರೆ ಟ್ರೆಂಡು, ಇನ್ನು ಮಲಯಾಳಂ ಜೋ ಬಂದ್ಬಿಡುತ್ತೆ, ಅವಾಗ ಏ ಲವ್ ಸ್ಟೋರಿ ಅದು ಇದು ಹೇಳ್ತಾರೆ, ಕಂಟೆಂಟ್ ಐತೆ ಅಂತ ಹೇಳ್ತಾರೆ. ನಾವು ಹೊಸ ಹೊಸ ನಮ್ಮವರೆಲ್ಲ ಮಾಡ್ತಾರೆ, ಅದನ್ನ ಯಾರು ನೋಡೋದೇ ಇಲ್ಲ. ಏನೈತೆ ಇದ್ರಲ್ಲಿ ಏನೈತೆ ಅಂತಾರೆ. ಅದೇ ಬೇರೆ ಮಲಯಾಳಂ ಮೂವಿ ಬಂತು ಅಂದರೆ ಇದ್ರಲ್ಲಿ ಏನಪ್ಪ ಐತೆ ಅಂತ ಹೇಳ್ತಾರೆ ಜನ. ಆ ಥರ ಜನ ಆಗಿದೆ. ಅದಕ್ಕೋಸ್ಕರ ಕನ್ನಡ ಪಿಕ್ಚರ್ನ ಬೆಳೆಸ್ಬೇಕು, ಉಳಿಸ್ಬೇಕು, ಅದು ನಮ್ಮ ಕೈಯಲ್ಲಿದೆ ಅಷ್ಟೇ.
ಆಮೇಲೆ ಇಂಗ್ಲಿಷ್ ಮೂವಿಗಿಲ್ಲ ಎಲ್ಲ ನೋಡಕ್ ಹೋಗ್ಬೇಡ್ರಿ, ಏನಿದ್ರು ಕನ್ನಡನ ಬೆಳೆಸಿ ಸಾಕು.
ಬೈಲ್ ಬೈಲ್ ಬೈಲ್. ಸರ್, ಈ ಮೂವಿ ನಾವು ಇದು ಅಲ್ಲೇ ಎರಡನೇ ಸಲ ನೋಡ್ತಾರ ನಾವು, ಈಗ ಎರಡನೇ ಸೆಕೆಂಡ್ ಟೈಮ್ ಬಂದಿದೀವಿ. ಲಾಸ್ಟ್ ಒಂದು 30 ನಿಮಿಷ ಏನಿದೆ ಹಂಗೆ ಬ್ಲ್ಯಾಂಕ್ ಬ್ಲ್ಯಾಂಕ್ ಆಗ್ಬಿಡ್ತೀವಿ ಎಲ್ಲರೂ, ಅಷ್ಟು ಸಖತ್ತಾಗಿದೆ ಮೂವಿ. ಸೊ ಏನಂದ್ರೆ ಇದೇ ಮಲಯಾಳಂ ಎಲ್ಲ ಮೂವಿ ಬಂದ್ಬಿಟ್ಟಿದ್ರೆ ಇದು ಬೇರೆ ಲೆವೆಲಲ್ಲಿ ಇರೋದು. ಇದು ಅದು ಕನ್ನಡದಲ್ಲಿ ಬಂದಿರೋದಕ್ಕೆ ಇದೆಲ್ಲೋ ಬೇರೆ ತರ ಮರೀಚಿಕೆ ತರ ಆಗ್ಬಿಟ್ಟಿದೆ.
ಇದನ್ನ ಸ್ವಲ್ಪ ಮುಂದೆ ಇಕ್ಕು.
ದಯವಿಟ್ಟು ಹೇಳ್ತಿದ್ದೀನಿ, ಈ ಮೂವಿನ ನೋಡಿ. ಬ್ಯಾಡ್ ಅನ್ನೋ ಮೂವಿ ಎಷ್ಟೇ ಬ್ಯಾಡ್ ಆಗಿದೆ, ಬಟ್ ಆದ್ರೆ ಮೂವಿ ಮಾತ್ರ ಮ್ಯಾಡ್ ಆಗಿದೆ.
ಹೌದು,
ಬಟ್ ಅದೇ ಜನಕ್ಕೆ ತಲುಪಿಲ್ವಲ್ಲ, ಅದು ಸ್ಯಾಡ್ ಆಗಿದೆ. ಸೊ ಮೂವಿ ಮಾತ್ರ ಈ
ಇವಾಗೆಲ್ಲ ಬಂದು ನೋಡ್ಬೇಕು ಬ್ಯಾಡ್ ಮೂವಿ.
ಬಾಸ್ ಬಾಸ್ ನಮ್ಮ ಬಾಸು ಯಾರು? Challenging star. Challenging star. ನಮ್ಗೆಲ್ಲ ದೇವ್ರು. Boss boss D boss. Boss boss D boss. Boss boss D boss. ಅಣ್ಣ D boss. Boss boss D boss. Boss boss D boss. Boss boss D boss. Boss boss D boss. Challenging star.
ಯಾರು?
Challenging star.
Challenging star.
ನಮ್ಗೆಲ್ಲ ದೇವ್ರು.